ಹಾಯ್ ಫ್ರೆಂಡ್ಸ್, ಗುಡಿಸಿ ಒರೆಸಿ ತಿಕ್ಕಿ ತೊಳೆದು ಎಲ್ಲ ಕೆಲಸ ಮುಗೀತು, ಮನೆ ಕೆಲಸ. ಈಗ ಈಗ ಡೈಲಿ ರೊಟೀನ್ ಇದು ಫ್ರೈ ಮಾಡ್ಕೊಳ್ಳೋದು. ಇದು ಬೇರಲ್ಸಿನಕಾಯಿ, ಇದಕ್ಕೆ ಉಪ್ಪು ಮತ್ತು ಹಿಂಗೆ ಹಾಕಿ ಬೆರೆಸಿಟ್ಟಿದ್ದೆ. ಈಗ ಫ್ರೈ ಮಾಡ್ಕೊಳ್ಬೇಕು. ಒಂದು ಗಂಟೆ ಆಯಿತು ಈಗ ಟೈಮು. ಒಂದು ಸಲ ಸ್ನಾನ ಬೆಳಿಗ್ಗೆ ಆಯಿತು, ಈಗ ಇನ್ನೊಮ್ಮೆ ಸ್ನಾನ ಮಾಡಿದ್ರೆ ಆಯಿತು. ಇವತ್ತು ಬೆಳಿಗ್ಗಿಂದ ಏನೂ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಕೆಲಸ ಇತ್ತು. ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಬಾತ್ರೂಮ್ ಕ್ಲೀನಿಂಗ್ ಎಲ್ಲ ಇತ್ತು, ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಈಗ ಸಿಗ್ತಾ ಇದ್ದೇನೆ. ಏನು ಮಾಡೋದು, ಒಂದು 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 ಕೆಲಸ ಮಾಡಲೇಬೇಕಲ್ವ. ಮನೆ ಕೆಲಸ ಬಿಟ್ಟರೆ ಮತ್ತೆ ಯಾವ ಕೆಲಸ ಮಾಡೋದು ಇಲ್ಲ ನಾವು. ಹೊರಗೋಗಿ ದುಡ್ಕೊಂಡು ಬರಬೇಕಂತ ಏನಿಲ್ಲ. ಇವತ್ತು ಬ್ರೇಕ್ಫಾಸ್ಟಿಗೆ ಒಗ್ಗರಣೆ ಅವಲಕ್ಕಿ ಮಾಡೋಣ ಅಂಥೇಳಿ ಒಗ್ಗರಣೆ ಅವಲಕ್ಕಿ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಇವತ್ತು ಸಂಕಷ್ಟ ಅಲ್ವಾ, ಹಾಗಾಗಿ ಒಗ್ಗರಣೆ ಅವಲಕ್ಕಿ. ಒಗ್ಗರಣೆಗೆ ಸಾಸಿವೆ, ಉದ್ದಿನಬೇಳೆ, ಶೇಂಗಾ, ಹಸಿಮೆಣಸು ಎಲ್ಲ ಹಾಕಿ ಹುರ್ಕೊಂಡು ಆಮೇಲೆ ನೆನೆಸ್ಕೊಂಡಿದ್ದ ಅವಲಕ್ಕಿಯನ್ನು ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಈ ಬೆಡ್ಶೀಟ್ನ ಇವತ್ತು ಒಗಿಬೇಕು, ಬಿಸಿಲು ಬಂದಿದೆ. ಈಗ ಒಂದೆರಡು ಬೆಡ್ಶೀಟ್ ಮಷೀನಿಗೆ ಹಾಕಿ ಬಂದಿದೆ, ಅದು ಆಗ್ತಾ ಬಂತು, ಮುಗಿತಾ ಬಂತು. ಈಗ ಈ ಬೆಡ್ಶೀಟನ್ನು ಕೂಡ ಮಷೀನಿಗೆ ಹಾಕಬೇಕು. ಪಿಲ್ಲೋ ಕೂಡ ತುಂಬ ರಾಡಿಯಾಗಿದೆ, ಪಿಲ್ಲೋ ಕೂಡ ತೊಳಿಬೇಕು ಇವತ್ತೇ. ನೆನೆಸಿಟ್ಟು ಬರ್ತೇನೆ, ಆಮೇಲೆ ತೊಳೆದ್ರಾಯಿತು. ಇವತ್ತು ಇಷ್ಟು ಕೆಲಸ ಇದೆ, ಬೆಡ್ಶೀಟೆಲ್ಲ ತೊಳೆಯೋದು, ಮಷೀನಿಗೆ ಹಾಕಿದ್ರಾಯಿತು. ಹದಿನೈದು ದಿನಕ್ಕೆ ಒಂದು ಸಲ ಅಥವಾ ಹದಿನೈದು ದಿನಕ್ಕೆ ಒಂದು ಸಲನೇ ಹೆಚ್ಚ ಹೆಚ್ಚಿನದಾಗಿ ತೊಳೆಯೋದು. ಮಳೆಗಾಲದಲ್ಲಿ ಮಾತ್ರ ಸ್ವಲ್ಪ ಬಿಸಿಲು ನೋಡಿಕೊಂಡು ತೊಳಿಬೇಕಾಗ್ತದೆ, ಯಾಕಂದರೆ ಬಟ್ಟೆ ಒಣಗಿಸ್ಲಿಕ್ಕೂ ಕೂಡ ಜಾಗ ಇಲ್ಲ ಅಲ್ವಾ. ಹಾಗಾಗಿ ಈಗ ಬಿಸಿಲು ಬಂದಿದೆ, ಹಾಗಾಗಿ ಇವತ್ತು ಹಾಸಿಗೆ ಬಟ್ಟೆ ಎಲ್ಲ ಒಗೆಯೋಣ ಅಂತ ಅಂದ್ಕೊಂಡಿದ್ದೆ. ಈ ಪಿಲ್ಲೋನ ನೆನೆಸ್ತೇನೆ, ನೆನೆಸಿಟ್ಟು ಬರ್ತೇನೆ, ಮತ್ತು ಮಷಿನಿಗೆ ಹಾಕ್ತೇನೆ. ಮಷಿನಿಗೆ ಆಲ್ರೆಡಿ ಎರಡು ಬೆಡ್ಶೀಟನ್ನು ಹಾಕಿದೆ, ಈಗ ಅದು ಮುಗಿತಾ ಬಂತು, ಅದನ್ನ ತೆಗೆದು ಇದನ್ನ ಹಾಕಿದ್ರಾಯಿತು. ಮಷಿನಿಗೆ ಹಾಕಿರೋ ಬಟ್ಟೆ ಆಗಿದೆ, ತಗೊಂಡು ಬಿಸಿಲಿಗೆ ಒಣಗಿಸ್ತೇನೆ.
ಈ ಪಾಟಿಗೆಲ್ಲ ಮಣ್ಣು ತುಂಬಿಸಿಟ್ಟಿದ್ದೆ ಬೇರೆ ಗಿಡ ಹಚ್ಚೋಣ ಅಂಥೇಳಿ, ಆದರೆ ಗಿಡ ತರಲೂ ಇಲ್ಲ ಹಚ್ಚಲೂ ಇಲ್ಲ. ಈ ಟೊಮೆಟೊ ಗಿಡ ತಂತಾನೇ ಆಗಿದ್ದು ನೋಡಿ. ಈಗ ಗ್ಯಾಸ್ ಕಟ್ನೆಲ್ಲ ಒಂದು ಸಲ ನೀಟಾಗಿ ಒರೆಸ್ಕೊಂಡೆ. ನಮ್ಮಕ್ಕ ಫೋನ್ ಮಾಡಿದ್ಲು, ಮಾತಾಡ್ತಾಯಿದ್ಲು. ಸುಮಾರು ಹೊತ್ತಾಯಿತು ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡ್ತಾಯಿದ್ದೆ. ಹಾಗೇನೆ ಅವಳು ಕೆಲ್ ಫೋನ್ ಮಾಡೋದೇ ಅಪರೂಪ. ಕಾಲ್ ಮಾಡಿದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಈಗ ಮಾತಾಡ್ತಾಳೆ, ಎಷ್ಟೋ ಅಂತ ಇಲ್ಲ. ನಾನೀಗ ಮಸಾಲೆಗೂ ಕೂಡ ರೆಡಿ ಮಾಡಿಕೊಂಡೆ. ಕರೆಂಟ್ ಒಂದು ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ಬೇಗ ಬೇಗ ಮಸಾಲೆ ಒಂದು ಮಾಡಿಕೊಂಡ್ರೆ ಕೆಲಸ ಮುಗೀತದೆ. ಇವತ್ತು ನವಿಲುಕೋನು ಮತ್ತು ತೊಗರಿಬೇಳೆ ಹಾಕಿ ಸಾರು ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ತೊಗರಿಬೇಳೆನೂ ಕೂಡ ಸ್ವಲ್ಪ ಹೊತ್ತು ಮೊದಲೇ ನೆನೆಸಿಟ್ಟಿದ್ದೆ. ಈ ಹೊರಗಡೆ ಬಿಸಿಲು, ಹಾಗಾಗಿ ಎಷ್ಟು ನೀರಡಿಕೆ ಅಂದರೆ ನಾನು ಕಿಚನಲ್ಲಿದ್ದರೆ ತುಂಬ ನೀರು ಕುಡಿತೇನೆ. ಹೊರಗಡೆ ಇದ್ದರೆ ಮಾತ್ರ ನೀರು ಕುಡಿಯೋದು ತುಂಬ ಕಡಿಮೆ. ಕಿಚನಲ್ಲಿದ್ದರೆ ನಾವು ಆವಾಗವಾಗ ತೆಗೆದುಕೊಂಡು ಕುಡಿತಾನೆ ಇರ್ತೇನೆ. ಈ ವೈಟ್ ರೈಸ್ ಮಾಡೋಣ ಅಂಥೇಳಿ, ಯಾಕಂದರೆ ಇವತ್ತು ಸಂಕಷ್ಟಿ, ಹಾಗಾಗಿ ನಮ್ಮ ನಮಗಿಲ್ಲ ಸಂಕಷ್ಟಿ, ನಮ್ಮ ಅತ್ತೆಯವ್ರಿಗೆ ಸಂಕಷ್ಟಿ ಇದೆ. ಹಾಗಾಗಿ ರಾತ್ರಿ ಅವರು ಊಟ ಕುಚ್ಚಲಕ್ಕಿಯನ್ನು ಊಟ ಮಾಡೋದಿಲ್ಲ. ಈ ಕಡೆ ನವಿಲುಕೋಲು ಮತ್ತು ತೊಗರಿಬೇಳೆ ಹಾಕಿ ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಇಡ್ತಾಯಿದ್ದೆ. ಕುಕ್ಕರಲ್ಲಿ ಬೇಯಿಸಿದರೆ ಬೇಗ ಬೇಯುತ್ತೆ, ಇಲ್ಲಾಂದರೆ ತುಂಬ ಹೊತ್ತಾಗ್ತದೆ. ಹಾಗಾಗಿ ನಾವು ಏನೇ ಬೇಯಿಸೋದಿದ್ರೂ ಕುಕ್ಕರಲ್ಲೇ ಬೇಯಿಸ್ಕೊಳ್ಳೋದು. ಈ ಕಡೆ ಪಲ್ಯ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡೆ. ತುಂಬ ದಿನ ಆಗಿತ್ತು ತೊಂಡೆಕಾಯಿ ಪಲ್ಯ ಮಾಡ್ದೇನೆ. ಹಾಗಾಗಿ ನಾನು ತೊಂಡೆಕಾಯಿ ತರಿಸಿದ್ದೆ ನಿನ್ನೆ ಸಂಜೆನೇ ಬೇಕು ಅಂಥೇಳಿ. ಸಾಂಬಾರಿಗೆ ಸಾಂಬಾರಿಗೆ ಬೇಕಂತ ತರಿಸಿದ್ದೆ, ಅದರಲ್ಲಿ ಹೆಚ್ಚು ಉಳಿದಿತ್ತು. ಅದೊಂದು ಸ್ವಲ್ಪ ಪಲ್ಯ ಮಾಡೋಣ ಅಂಥೇಳಿ. ತುಂಬ ಚೆನ್ನಾಗಿತ್ತು ತೊಂಡೆಕಾಯಿ ಎಲ್ಲ. ಒಂದೊಂದು ಸಲ ಕೆಂಪು ಕೆಂಪು ಆಗ್ತದಲ್ಲ, ಹಾಗಿಲ್ಲ, ಹಣ್ಣಾಗ್ ಹಣ್ಣಾಗಲಿಲ್ಲ, ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೆ ತುಂಬ ಇಷ್ಟ ಈ ತೊಂಡೆಕಾಯಿ ಪಲ್ಯ. ತೊಂಡೆಕಾಯಿ ಪಲ್ಯನೇ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿದೆ. ಅಡುಗೆ ಕೆಲಸ ಎಲ್ಲ ಮುಗೀತು. ಈಗ ಕಿಚನಲ್ಲಿ ಒಂದು ಸ್ವಲ್ಪ ನೀಟಾಗಿ ಒರೆಸ್ಕೊಳ್ಬೇಕು. ಈಗ ಮೊದಲು ಪಿಲ್ಲೋಸ್ ಎಲ್ಲ ನೆನೆಸಿಟ್ಟಿದ್ನಲ್ಲ, ಅದನ್ನ ಒಕ್ಕೊಂಡು ಬರ್ತೀನಿ. ಆವಾಗಲೇ ನೆನೆಸಿಟ್ಟಿದ್ದ ಪಿಲ್ಲೋನ ಒಕ್ಕೊಂಡು ಬಂದೆ. ಈಗ ಇದನ್ನ ಸ್ವಲ್ಪ ಡ್ರೈರಿಗೆ ಹಾಕೊಳ್ಳೋಣ ಅಂತ. ಅಂದರೆ ಅದು ಒಳಗೆ ಹತ್ತಿ ಇರ್ತದಲ್ಲ, ಹಾಗಾಗಿ ಬೇಗ ಒಣಗೋದಿಲ್ಲ ಹಾಗೆ ಡೈರೆಕ್ಟ್ ಹಾಕಿದರೆ. ಮೊದಲೇ ಹಾಕಿದ್ದ ಎರಡು ಬೆಡ್ಶೀಟ್ನನ್ನು ಕೂಡ ತೆಗೆದೆ, ಮತ್ತು ಪಿಲ್ಲೋನ ಹಾಕಿದೆ. ಇನ್ನೊಮ್ಮೆ ಹತ್ತು ನಿಮಿಷದಲ್ಲಿ ಡ್ರೈ ಆಗ್ತದೆ. ಈಗ ಇದನ್ನ ಬೆಡ್ಶೀಟನ್ನೆಲ್ಲ ಹೊರಗಡೆ ಒಣಗಿಸ್ಕೊಳ್ಳೋಣ. ಇಷ್ಟು ಹಾಸಿಗೆ ಬಟ್ಟೆ ಇತ್ತು, ನಾಲ್ಕು ಬೆಡ್ಶೀಟು. ಸ್ನಾನ ಮುಗಿಸ್ಕೊಂಡು ಬಂದಿದ್ದಾಯಿತು. ಇವತ್ತು ಸಂಕಷ್ಟಿ, ನಾವು ನಮಗೆ ಸಂಕಷ್ಟಿ ನಾವು ಊಟ ಮಾಡ್ತೀವಿ, ನಾನು ನನ್ನ ಹಸ್ಬೆಂಡೆಲ್ಲ ಊಟ ಮಾಡ್ತೀವಿ. ನಮ್ಮ ಅತ್ತೆಯವರು ಸಂಕಷ್ಟಿ ಮಾಡ್ತಾರೆ, ಹಾಗಾಗಿ ಅವರಿಗೆ ರವೆ ಮತ್ತು ಸೌತೆಕಾಯಿ ಹಾಕಿ ದೋಸೆ ಮಾಡ್ತಾಯಿದ್ದೆ. ನಾವು ಏಕಾದಶಿ ಒಂದೇ ಮಾಡೋದು. ಹದಿನೈದು ಊಟ ಮುಗಿಸಿದ್ದಾಯಿತು. ಈಗ ಪಾತ್ರೆ ತೊಳೆದು ಸ್ವಲ್ಪ ಪಾತ್ರೆ ಇದೆ ಅಷ್ಟೇ. ನಾನು ನಮ್ಮ ಮನೆಯವರು ಊಟ ಮಾಡಿದ್ದು, ನಮ್ಮ ಅತ್ತೆಯವರು ದೋಸೆ ತಿಂದ ಪ್ಲೇಟ್ ಅಷ್ಟೇ ಇದೆ. ಇವತ್ತು ಸ್ವಲ್ಪ ಕಡಿಮೆನೇ ಸಿಂಪಲ್ಲಾಗಿ ಅಡುಗೆ ಮಾಡಿದ್ವಿ, ಹಾಗಾಗಿ ಪಾತ್ರೆನೂ ಹೆಚ್ಚಿಲ್ಲ. ಇವತ್ತು ನವಿಲು ಕೋನು ಸಾರು ಮತ್ತು ತೊಂಡೆಕಾಯಿ ಪಲ್ಯ ಇದನ್ನ ಮಾಡಿದ್ವಿ, ಅಷ್ಟೇ ಮಾಡಿದ್ವಿ, ಮತ್ತೇನೂ ಮಾಡಲಿಲ್ಲ. ಊಟ ಎಲ್ಲ ಮುಗಿಸ್ಕೊಂಡಾಯ್ತು. ಈಗ ಪಾತ್ರೆ ತೊಳ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು. ಬಿಸಿಲಿಗೆ ಹಾಕ್ಕೊಂಡು ಬರೋಣ ಈಗ. ಎಷ್ಟು ಚೆನ್ನಾಗಿ ಬಿಸಿಲಿದೆ, ಬಿಸಿಲು ನೋಡಿದ್ರೆ ಖುಷಿ ಆಗ್ತದೆ. ನನ್ನ ಬಟ್ಟೆ ಆಲ್ಮೋಸ್ಟ್ ಎಲ್ಲ ಒಣಗಿದ್ವು. ಆವಾಗ ಹಾಕಿದ ಬಟ್ಟೆ ಎಲ್ಲ ಒಣಗೋದು ಖುಷಿ ಆಗ್ತದೆ ನೋಡಿ. ಇದು ಒಂದು ಒಣಗಿಬಿಟ್ರೆ ಇವತ್ತಿಂದು ಬಟ್ಟೆ ಕೆಲಸ ಮುಗೀತು. ಟೈಮ್ ಈಗ ಮೂರು ಗಂಟೆ. ನಾನು ಕುಮಟಾ ಹೋಗ್ತಾ ಇದ್ದೇನೆ, ಸ್ವಲ್ಪ ಕೆಲಸ ಇತ್ತು ಕುಮಟಾದಲ್ಲಿ, ಹಾಗಾಗಿ. ಇದು ಮೋರ್ ಶಾಪಿಂಗ್ ಮಾಲ್, ಇದು ಹೊಸದಾಗಿ ಆದಿದ್ದು ಆಗಿದ್ದು, ಅಂದರೆ ಒಂದು ವರ್ಷ ಆಗೋಯಿತು. ಇಲ್ಲಿ ಸ್ವಲ್ಪ ವೆಜಿಟೇಬಲ್ಸ್ ಮತ್ತು ಗ್ರೋಸರೀಸ್ ತೊಗೊಳ್ಳೋದಿತ್ತು, ಹಾಗಾಗಿ ಇಲ್ಲಿ ಬಂದಿದ್ದೆ. ರೀಸನೇಬಲ್ ರೇಟ್ ಇದೆ. ನಾನು ಯಾವಾಗಲೂ ಕುಮಟಾ ಬಂದರೆ ಮೋರ್ಗೆ ಒಂದು ಸಲ ವಿಸಿಟ್ ಕೊಟ್ಟೆ ಹೋಗೋದು. ಮಶ್ರೂಮ್ ಎಲ್ಲ ಫ್ರೆಶ್ ಫ್ರೆಶ್ ಸಿಗ್ತದೆ ಅಲ್ಲಿ. ಒಂದೇ ಇವತ್ತು ನೋಡಿದ್ರೆ ಒಂದೇ ಮಶ್ರೂಮ್ ಪ್ಯಾಕೆಟ್ ಇತ್ತು, ಎಲ್ಲ ತೊಗೊಂಡೋದ್ರೆ ಏನು ಎರಡಿತ್ತು, ಇನ್ನೊಂದು ಸ್ವಲ್ಪ ಅಷ್ಟೊಂದು ಸರಿ ಇರಲಿಲ್ಲ, ಹಾಗಾಗಿ ಒಂದು ತೊಗೊಂಡೆ. ನಾ ಏನೇನು ತೊಗೊಂಡೆ ಅಂತ ಹೇಳೋದು ನಾನು ನಿಮಗೆ ವಿಡಿಯೋ ಮಾಡಲೇ ಇಲ್ಲ, ಕ್ಯಾಪ್ಚರ್ ಮಾಡಲೇ ಇಲ್ಲ. ಯಾಕಂದರೆ ಯಾರಾದರೂ ವಿಡಿಯೋ ಮಾಡೋರು ತೆಗೆಯೋರಿದ್ದರೆ ಆಗ್ತದೆ, ಒಬ್ಬರೇ ಒಂದು ಕ್ಯಾಮರಾ ಹಿಡ್ಕೊಂಡು ಫೋನ್ ಹಿಡ್ಕೊಂಡು ಶೂಟ್ ಮಾಡಿಕೊಡೋದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಆದರೂ ಸ್ವಲ್ಪ ಕ್ಲಿಪ್ ಮಾ ತೆಕ್ಕೊಂಡೆ. ಕುಮಟಾ ಹೋಗಿ ಜಸ್ಟ್ ಬಂದೆ. ನನ್ನ ಮಗಳು ಇನ್ನೂ ಸ್ಕೂಲಿಂದ ಬರಲಿಲ್ಲ. ನಾನು ಅಂದ್ಕೊಂಡೆ ನಾನು ಬರೋಕ್ಕಿಂತ ಮೊದಲೇ ಅವಳು ಬಂದಿರ್ತಾಳೆ ಅಂದ್ಕೊಂಡೆ, ಆದರೆ ನಾನೇ ಬೇಗ ಬಂದೆ. ಅವಳಿಗೆ ತಿಂಡಿನೂ ಕೂಡ ತೊಗೊಂಡು ಬಂದಿದ್ದೆ. ಈಗ ಅವಳು ಬಂದಮೇಲೆ ಕೊಡಬೇಕು. ಕಟ್ಲೆಟ್ ತೊಗೊಂಡು ಬಂದಿದ್ದೆ, ನನಗೂ ಇಷ್ಟ ಕಟ್ಲೆಟ್ ಅಂದರೆ, ಹಾಗಾಗಿ ಕಟ್ಲೆಟ್ ತಗೋ ಕಟ್ಲೆಟ್ ತೊಗೊಂಡು ಬಂದಿದ್ದೆ. ಗೇಟ್ ಸೌಂಡ್ ಆಯಿತು, ಬಂದಲಿರಬೇಕು. ನನ್ನ ಮಗಳು ಸ್ಕೂಲಿಂದ ಬಂದೇ ಬಿಟ್ಲು. ನನ್ನ ಮಗಳು ಸ್ಕೂಲಿಂದ ಬಂದಳು. ಕಟ್ಲೆಟ್ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಕುಮಟಾ ಕಿಣಿ ಹೋಟೆಲ್ ಕಟ್ಲೆಟ್ ಇದು ತುಂಬ ಟೇಸ್ಟಿಯಾಗಿರ್ತದೆ. ನಾವು ಯಾವಾಗಲೂ ಹೋದರೆ ಪಾರ್ಸಲ್ ತರೋದಕ್ಕಿಂತ ತಿಂದುಕೊಂಡು ಬರೋದೇ ಹೆಚ್ಚು. ಆದರೆ ಈಗ ತಿನ್ನಲಿಕ್ಕೆಲ್ಲ ಟೈಮ್ ಇಲ್ಲ, ಮತ್ತು ನಾನು ಒಬ್ಬಳೇ ಹೋಗಿದ್ನಲ್ವ, ಹಾಗಾಗಿ ಪಾರ್ಸಲ್ ತೊಗೊಂಡು ಬಂದೆ ನಾನು, ನನಗೆ ನನ್ನ ಮಗಳಿಗೆ. ನಮ್ಮ ಮನೆಯವರಿಗೆ ಅತ್ತೆಗೆ ಇಟ್ಟಿದ್ದೆ, ಅವ್ರು ಬ ಬರಲಿಲ್ಲ, ಅವರು ಅತ್ತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ನಮ್ಮ ಮನೆಯವರು ಶಾಪಿಂದ ಇದ್ದಾರಲ್ಲ, ಬಂದಮೇಲೆ ಅವ್ರು ತಿಂತಾರೆ, ಸ್ವಲ್ಪ ಬಿಸಿ ಮಾಡಿಕೊಟ್ರೆ ಆಯಿತು.
ಈಗ ಸಂಜೆ ಆರೂವರೆ. ಎರಡು ದಿನದಿಂದ ಬಿಸಿಲಿತ್ತಲ್ವ, ಮಳೆನೇ ಇಲ್ಲ, ಹಾಗಾಗಿ ಗಿಡಗಳಿಗೆಲ್ಲ ನೀರು ಹಾಕಿ ಇರಲಿಲ್ಲ. ಗಿಡ ಅಂದರೆ ನೆಲದ ಮೇಲಿರೋ ಗಿಡಕ್ಕೆಲ್ಲ ನೀರು ಹಾಕದೇ ಇದ್ದರೂ ಪರವಾಗಿಲ್ಲ, ಏನಾಗೋದಿಲ್ಲ ಒಂದು ನಾಲ್ಕು ದಿನ ನೀರು ಹಾಕದೇ ಇದ್ದರೆ. ಆದರೆ ಈ ಪಾಟಲ್ಲಿರೋ ಗಿಡಗಳಿಗೆಲ್ಲ ನೀರು ಹಾಕಲೇಬೇಕು, ಯಾಕಂದರೆ ಇದು ಒಣಗೋಗುತ್ತಲ್ವ ಪಾಪ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಎಲ್ಲ ಪಾಟಿಗೂ ಕೂಡ. ಹೊಸದಾಗಿ ಏನಿಲ್ಲ, ಹಳೆಯ ಗಿಡನೇ ಎಲ್ಲ, ಹೊಸದಾಗಿ ಏನೂ ಗಿಡ ಇಲ್ಲ, ಜಾಗನೂ ಇಲ್ಲ ನಮಗೆ. ಹಾಗಾಗಿ ನಾವು ಎಷ್ಟಿದೆಯೋ ಅಷ್ಟೇ ಗಿಡನ ಉಳಿಸ್ಕೊಂಡಿದ್ದೀವಿ, ಹೊಸದಾಗಿ ಏನೂ ತಂದು ಹಚ್ಚಿಲ್ಲ. ನೋಡಬೇಕು, ಹೊಸದಾಗಿ ಸಿಕ್ಕಿದರೆ ತಂದು ಹಚ್ಚಬೇಕಂತ ಪಾಟಲ್ಲಿ ಮಣ್ಣು ಕೂಡ ತುಂಬಿಸಿಟ್ಟಿದ್ದೆ. ಅಥವಾ ಇದೇ ಗಿಡಗಳನ್ನೇ ಕಟ್ ಮಾಡಿ ಅದರಲ್ಲಿ ಹಚ್ಚೋದು ಏನೋ ಗೊತ್ತಿಲ್ಲ. ಒಂದು ದಿನ ಆದರೂ ಕೂಡ, ಒಂದು ದಿನ ಮಳೆ ಬರದೇ ಇದ್ದರೂ ಕೂಡ ಪಾಟೆಲ್ಲ ಪಾಟಲ್ಲಿರೋ ಗಿಡಗಳೆಲ್ಲ ಒಣಗ್ದಂಗೆ ಆಗ್ತದೆ. ಹಾಗಾಗಿ ಗಿಡಗಳಿಗೆ ನೀರೆಲ್ಲ ಹಾಕಾಯಿತು.
ಜೋಳದ ರೊಟ್ಟಿ ಮಾಡ್ತಾಯಿದ್ದೇನೆ. ಜೋಳದ ರೊಟ್ಟಿ ಇಲ್ಲಿ ಲಟ್ಸ್ಕೊಂಡಿಟ್ಟಿದ್ದೇನೆ, ಈಗ ಬೇಯಿಸ್ಕೊಂಡ್ರಾಯಿತು. ಈ ಕಡೆ ಸಾರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಜೋಳದ ರೊಟ್ಟಿ ಹೆಲ್ತಿಗೆ ತುಂಬ ಒಳ್ಳೆಯದು, ತುಂಬ ಅಂದರೆ ತುಂಬ ಒಳ್ಳೆಯದು.
ರಾತ್ರಿ ಊಟ ಎಲ್ಲ ಮುಗಿಸಿ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡೆ. ಇಲ್ಲಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.